ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ಈ ಒಂದು ಸುಂದರ ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ಪರಮ ಪೂಜ್ಯರಿಗೆ ಮೊದಲ ನನ್ನ ಶಿರವನ್ನು ಬಾಗಿಸಿ, ಈ ಒಂದು ಸಾಗರದಷ್ಟು ಅಗಲವಾದ ಸಂಘಟನೆಯನ್ನು ಕಟ್ಟಿ ಬೆಳೆಸಿ ಅದನ್ನು ನಮ್ಮ ಹೆಗಲ ಮೇಲೆ ಇಟ್ಟು ಸದಾ ಕಾರ್ಯಕ್ಕೆ ಪ್ರವೃತ್ತರಾದಂತಹ ನನ್ನ ನೆಚ್ಚಿನ ಗುರುದೇವ, ಸ್ನೇಹಿತ, ಶಿಕ್ಷಕ, ಮಾರ್ಗದರ್ಶಕರಾದಂತಹ Dr. VISHWANATH DHUMAL sir ಅವರೇ, ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯಾತಿ ಗಣ್ಯ ಗೌರವಾನ್ವಿತ ಅತಿಥಿ ಮಹೋದಯರೇ, ಹಾಗೂ ಕಾಯಕದಿಂದಲೇ ನಾನು ಶ್ರೇಷ್ಠ ಸಾಧಕ ಅಂತ ಹೇಳ್ತಾ ಎಲ್ಲ ಕಡೆನೂ ತನ್ನ ಕೈ ಚಳಕದಿಂದ ಮೂರ್ತಿಗಳನ್ನು ಮಾಡಿ ಪ್ರವಾಸೋದ್ಯಮ ಏಳಿಗೆಗೆ ಕಾರಣಕರ್ತರಾದಂತಹ ರಮೇಶ್ ಶಿಲ್ಪ, ಅಂತಾರಾಷ್ಟ್ರೀಯ ಶಿಲ್ಪ ಕಲಾಕಾರರೇ, ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಸಾಧಕರಾಗಿ ಯಾವುದೋ ಒಂದು ಕ್ಷೇತ್ರದೊಳಗೆ ತಾವು ಕೆಲಸ ಮಾಡಿ ನಮ್ಮ ವೇದಿಕೆಯ ಮೆರುಗನ್ನು ಹೆಚ್ಚಿಸಲು ಬಂದಂತಹ ಎಲ್ಲ ಸಾಧಕ ಮಹನೀಯರೇ, ಅವರನ್ನೆಲ್ಲರೂ ಹುರಿದುಂಬಿಸಲು ಪ್ರೋತ್ಸಾಹ ಮಾಡಲು ಬಂದಂತಹ ಎಲ್ಲ ಬಂಧು ಭಗಿನಿಯರೇ, ಹಾಗೂ ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳೇ, ನಮ್ಮ ಎಲ್ಲ ಛಾಯಾಗ್ರಾಹಕರೇ ಹಾಗೂ ಸುದ್ದಿ ಮಾಧ್ಯಮ ಮಿತ್ರರೇ, ಹಾಗೂ ನಮ್ಮ ಎಲ್ಲ ಸಂಘಟ ಕೆಲಸ ಕಾರ್ಯದಲ್ಲಿ ಕೈ ಜೋಡಿಸುವಂತ ಎಲ್ಲ ಹೂವಿನ ಮನಸ್ಸುಳ್ಳ ಎಲ್ಲ ಬಂಧು ಭಗಿನಿಯರೇ, ತಮ್ಮೆಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಕರ್ನಾಟಕ ರಾಜ್ಯ ಸರ್ಕಾರಿ ಹಾಗೂ ಅರೆ ಸರ್ಕಾರಿ ನೌಕರರ ಸಂಘ, ಕ್ಷೇಮಾಭಿವೃದ್ಧಿ ಸಂಘ, ಬೆಂಗಳೂರು ಈ ಸಂಘಟನೆ ಒಂದು ವಿಶಿಷ್ಟ ಸಂಘಟನೆ. ಬರೀ ಶಿಕ್ಷಕರಿಗೆ ಅಷ್ಟೇ ಅಲ್ಲ, ಎಲ್ಲ ಇಲಾಖೆಯ ಎಲ್ಲ ನೌಕರರನ್ನು, ಎಲ್ಲ ಇಲಾಖೆಯಲ್ಲಿ ಕೆಲಸ ಮಾಡುವ ವಿವಿಧ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂತಹ ಮಹನೀಯರನ್ನು ಗುರುತಿಸಿ ಸಮಾಜದ ಒಂದು ಮುಖ್ಯವಾಹಿನಿಗೆ ಕರೆತರುವ ಜವಾಬ್ದಾರಿ ಈ ನಮ್ಮ ಸಂಘಟನೆಯದಾಗಿದೆ. ಮಹಾನ್ ಎಲ್ಲರೂ ಶಿಕ್ಷಣ ಪಡೆದರೆ ಮಾತ್ರ ಜೀವನ ಸಾರ್ಥಕವನ್ನು ಪಡೆಯಬಹುದು ಎಂಬ ಧ್ಯೇಯ ಉದ್ದೇಶದಿಂದ ಯಾವ ಊರಲ್ಲಿ ದೇವಸ್ಥಾನದ ಗಂಟೆ ಹೆಚ್ಚು ಬಾರಿಸುತ್ತದೆಯೋ ಅಲ್ಲಿ ಅಂಧಕಾರ, ಅಜ್ಞಾನ, ಅಸಮಾನತೆ, ಸಾಮಾಜಿಕ ಅಸ್ತವ್ಯಸ್ತತೆ ಜಾಸ್ತಿ ಇರುತ್ತೆ ಅಂತ ಅರ್ಥ. ಯಾವ ಊರಲ್ಲಿ ಶಾಲೆ ಕಾಲೇಜು ಗಂಟೆ ಜಾಸ್ತಿ ಬಾರಿಸುತ್ತದೆಯೋ ಅಲ್ಲಿ ಜ್ಞಾನವಂತರಿದ್ದಾರೆ, ಪುಣ್ಯವಂತರಿದ್ದಾರೆ ಹಾಗೂ ಒಳ್ಳೆ ವಿಚಾರವನ್ನು ಮಾಡುತ್ತಾರೆ ಅನ್ನುವ ಒಂದು ಧ್ಯೇಯ. ಆ ವಾಕ್ಯವನ್ನು ಇಟ್ಟುಕೊಂಡು ನಮ್ಮ ಅಧ್ಯಕ್ಷರು ಪ್ರತಿ ವರ್ಷ ತಮಗೆ ಎಷ್ಟು ಮಕ್ಕಳು ಬೇಕು ಅಷ್ಟು ಬಡ ಮಕ್ಕಳನ್ನ ದತ್ತಕ್ಕೆ ತಗೊಂಡು ಅವರ ಸಂಪೂರ್ಣ ಜವಾಬ್ದಾರಿಯನ್ನ ವಹಿಸಿಕೊಂಡು ಅವರಿಗೆ ಪಠ್ಯ ಪುಸ್ತಕ ಎಲ್ಲವನ್ನು ಇಟ್ಟು ಊಟ ಸಾಕಾದ ಹಾಸ್ಟೆಲ್ ವ್ಯವಸ್ಥೆ ಮಾಡ್ತಾರೆ. ಎಲ್ಲರೂ ತಮ್ಮದೇ ಆದಂತಹ ಒಂದು ಸ್ವಂತ ಖರ್ಚಿನಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡಿ ನಾವು ಏನ್ ಮಾಡ್ತಾ ಇದ್ದೀವಿ ಆ ಮಕ್ಕಳಿಗೆ ಶಿಕ್ಷಣಕ್ಕೆ ಬಾಳಿಗೆ ಬೆಳಕಾಗ್ತಾ ಇದ್ದಾರೆ ಅಂತ ಅಧ್ಯಕ್ಷರಿಗೆ ನನ್ನ ಕೋಟಿ ಕೋಟಿ ಶರಣು ಶರಣಾರ್ಥಿಗಳು. ಒಂದು ಸಂಘ ಮತ್ತು ಸಂಘಟನೆ ನಡಿಬೇಕಾದ್ರೆ ನಮ್ಮಿಂದ ಮಾತ್ರ ಸಾಧ್ಯ ಅಲ್ಲ, ನಿಮ್ಮಂತ ಸಾವಿರಾರು ಏನು ಮನಸ್ಸುಗಳಿದಾವಲ್ಲ, ಆ ಮನಸ್ಸುಗಳು ಕೈ ಜೋಡಿಸಿದ್ರೆ ಮಾತ್ರ ಇದು ಸಾಧ್ಯ. ಹಾಗಾಗಿ ಪ್ರತಿ ರಂಗದಲ್ಲಿ ಕೈ ಜೋಡಿಸಿರುವಂತಹ ತಮ್ಮೆಲ್ಲರಿಗೂ ಸಹ ನಮ್ಮ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಲ್ಲಿ ಒಂದು ವಿಷಯಗಳನ್ನು ನಾವು ಪ್ರಸ್ತಾಪ ಮಾಡೋಣ. ಪ್ರತಿ ಕ್ಷಣದಲ್ಲಿ ನಾವು ಒಂದು ಒಳ್ಳೆಯದನ್ನೇ ಯೋಚನೆ ಮಾಡಬೇಕು. ಸೋಲು ಕನಸಿನಲ್ಲಿರಲಿ, ಗೆಲುವು ಮನಸ್ಸಿನಲ್ಲಿರಲಿ, ಜೀವನ ತುಂಬಾ ನಗುವಿರಲಿ. ಆವಾಗ ನಿನ್ನ ಜೀವನದ ಸಾರ್ಥಕತೆ ಕುಂತು ನೋಡು, ಜಗವೆಲ್ಲ ಸುಂದರಮಯವಾಗಿ ಕಾಣ್ತದೆ ಅಂತ ಹೇಳಿ ನಮ್ಮ ಹಿರಿಯರು ಹೇಳೋಗಿದ್ದಾರೆ. ಪ್ರಾಸ್ತಾವಿಕವಾಗಿ ಮಾತಾಡೋದು ಬಹಳಷ್ಟಿದೆ, ಆದ್ರೆ ಕೆಲವು ವಿಷಯಗಳನ್ನು ಮಾತ್ರ ನಾನು ಹೇಳ ಬಯಸ್ತೇನೆ. ಪ್ರತಿ ವರ್ಷ ನಾವು ಶಿಕ್ಷಕರ ದಿನಾಚರಣೆ ಮಾಡ್ತೀವಿ, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡ್ತೀವಿ ರಾಜ್ಯ ಮಟ್ಟದಲ್ಲಿ, ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿ ಮಾಡ್ತಾ ಇದ್ದೀವಿ, ಡಾಕ್ಟರ್ BR Ambedkar ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಜಗಜ್ಯೋತಿ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅವರ ಜಯಂತಿಯನ್ನು ಮಾಡ್ತೀವಿ. ಅದರೊಟ್ಟಿಗೆ ಆಯಾ ಜಿಲ್ಲಾದೊಳಗ ಆಯಾ ತಾಲೂಕಿನಲ್ಲಿ ಸಾಧನೆ ಮಾಡಿದಂಥ ಸಾಧಕರನ್ನು ಗುರುತಿಸಿ ಅವರ ಮುನ್ನೆಲೆಗೆ ತರುವಂತ ಕಾಯಕವನ್ನು ನಮ್ಮ ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಅದರೊಟ್ಟಿಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಗುರುತಿಸಿ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ತಾವು ಪುಸ್ತಕಗಳನ್ನು ತಂದು ಹೊರಗೆ ತರ್ತಾ ಇದ್ದಾರೆ, ನಮ್ಮಂತವರನ್ನು ಪುಸ್ತಕ ಬರೆಯಕ್ಕೆ ಹಚ್ಚಿದ್ದಾರೆ. ಸಾಕಷ್ಟು ಜನ ನಮ್ಮ ಒಂದು ಸಂಘದಲ್ಲಿ ಅನೇಕ ತಮ್ಮದೇ ಆದ ಒಂದು ಕಲ್ಪನೆಯೊಳಗ ಸಾಹಿತ್ಯ ಕೃಷಿ ಮಾಡ್ತಾ ಇದ್ದಾರೆ. ಬಟ್ ಅವ್ರಿಗೆ ಏನಾಗಬೇಕಿದೆ, ಒಂದು ಮಾರ್ಗದರ್ಶನ ಬೇಕಾಗಿದೆ. ಅಂತ ಪ್ರತಿಭೆಗಳನ್ನು ಬೆಳೆಸುವಂತ ಜವಾಬ್ದಾರಿ ಹೊತ್ಕೊಂಡಂತ ನಮ್ಮ ಅಧ್ಯಕ್ಷರು ಎಲ್ಲಾ ರಂಗದಲ್ಲಿ ಎಲ್ಲರೂ ಬೆಳೆಯಬೇಕು, ಎಲ್ಲರ ಜೊತೆ ನಾವು ಬೆಳೆಯಬೇಕು ಅನ್ನೋ ಮಹತ್ತಾಣಿಯಿಂದ ಅವರದ್ದು. ಹಾಗಾಗಿ ತಾವೆಲ್ಲರೂ ಶಿಕ್ಷಕರಾಗಿ ವೃತ್ತಿಯನ್ನು ಆರಂಭಿಸಿದ್ದೀವಿ. ಸಾಕಷ್ಟು ಜನ ಇದರಲ್ಲಿ ಬರೋರು, ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಬರೋರು ಜಾಸ್ತಿ ಜನ ಶಿಕ್ಷಕರು. ಅದರೊಟ್ಟಿಗೆ ನಮ್ಮ ರಕ್ಷಕ ಸೈನಿಕರು, ಆರಕ್ಷದವರು, ಜೊತೆಗೆ ಎಲ್ಲ ಮಹನೀಯರು ಬರ್ತಾ ಇದ್ದಾರೆ. ಜಾಸ್ತಿ ಬರೋದು ಶಿಕ್ಷಕರು. ನಾವು ಈಗ ಇವತ್ತು ಈ ವೇದಿಕೆಗೆ ಬಂದಿರೋದ್ರ ಕಾರಣ ಶಿಕ್ಷಕ. ನಮ್ಮ ಅಧ್ಯಕ್ಷರು ಈ ಸಂಘಟನೆ ಬೆಳೆಸಬೇಕಾದ ಕಾರಣ ಅವರಿಗೆ ಅವರು ಶಿಕ್ಷಕರು ಕೊಟ್ಟಂತ ಮಾರ್ಗದರ್ಶನ. ಗುರುಗಳು ಬಂದು ನಮಗೆ ಆಶೀರ್ವಚನ ಮಾಡಬೇಕಂತ ಬಂದಿದಾರಂದ್ರ ಅವರಿಗೂ ಕಾರಣ ಶಿಕ್ಷಕರೇ.
ನಾವೆಲ್ಲರೂ ಬಂದು ಇಲ್ಲಿ ಇನ್ನೊಬ್ಬರು ಸಪೋರ್ಟ್ ಮಾಡಕ್ ಬಂದೇವು ಅಂದ್ರೆ ಅದಕ್ಕೂ ಕಾರಣಕರ್ತರು ಶಿಕ್ಷಕರೇ. ಅದಕ್ಕೆ ಶಿಕ್ಷಕನಿಗೆ ಗುರುಗೆ ಹೋಲಿಸಿದರು. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ. ಈ ಸೃಷ್ಟಿಯನ್ನು ಸೃಷ್ಟಿ ಮಾಡಿದಂತ ಭಗವಂತಗೆ ಗುರು ಸಮಾನ. ಗುರು ಎಲ್ಲಾ ಗ್ರಹಗಳಲ್ಲಿ ಗುರುನೇ ಅತ್ಯಂತ ದೊಡ್ಡ ಗ್ರಹ. ಹಾಗಾಗಿ ಈ ಶಿಕ್ಷಕನಿಗೆ ಗುರು ಅಂತ ಕರೀತಾರೆ. ಅಂದ್ರೆ ದೊಡ್ಡ ಮನಸ್ಸಿರುತ್ತೆ ಇವನ ಹತ್ರ. ಯಾರು ತಪ್ಪು ಮಾಡಿಬಿಟ್ರೆ ಕ್ಷಮೆ ಮಾಡ್ತಾನೆ, ಬೈದ್ಬಿಟ್ರೆ ಸಹಿಸ್ಕೊತಾನೆ, ತಪ್ಪು ಮಾಡಿ ನಡೆದ್ರೆ ಅವರಿಗೆ ತಿದ್ದಿ ಹೇಳುವಂತ ತಾಕತ್ತು ಯಾರಿಗಾರಿದ್ರೆ ಅದು ಗುರುಗಳಿಗೆ ಮಾತ್ರ. ಅಂತ ಗುರುಗಳಲ್ಲಿ ಶ್ರೇಷ್ಠ ಗುರುವಾಗಿ ಹೋದಂತಹ ರಾಧಾಕೃಷ್ಣನ್ ಸರ್ ಇವರು ನಮ್ಮ ಶಿಕ್ಷಕರ ದಿನಾಚರಣೆ ನಮ್ಮ ಹೆಸರಲ್ಲಿ ಆಚರಣೆ ಮಾಡಿ ಹೇಳ್ರಿ ಅಂತ ಹೋಗ್ತಾ ಇದ್ದಾರೆ. ಪ್ರತಿ ವರ್ಷ ಸೆಪ್ಟೆಂಬರ್ 5ರಂದು ಆಚರಣೆ ಆಗುತ್ತೆ. ಬಟ್ ಎಲ್ಲಾ ತಾಲೂಕು, ಜಿಲ್ಲೆ, ಆಯಾ ಶಾಲಾ ಕಾಲೇಜು ಕಚೇರಿ ನಡೆಯೋದ್ರಿಂದ ನಾವು ಅದರ ಒಂದು ರವಿವಾರ ಹಾಕ್ತಿದ್ವಿ. ಬಟ್ ಒಂದು ರವಿವಾರ ಗಣೇಶ ಚತುರ್ಥಿ ಬಂದ್ರೆ ಒಂದು ರವಿವಾರ ಮತ್ತೆ ಮುನ್ನೆಲೆಗೆ ಬಂದಿದ್ವಿ. ಈ ರೀತಿ ನಾವು ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಗುತಿ. ಹೇಳಿದ್ರೆ ಎಷ್ಟು ಹೇಳಿದ್ರು ಗುರುವಿನ ಗುಣಗಾನ ಮಾಡಿದ್ರೆ ಏನು ಸಮಯವೇ ಸಾಕಾಗುದಿಲ್ಲ. ಹಾಗಾಗಿ ನಾವು ಗುರುಗಳನ್ನ ನಮ್ಮ ಹೃದಯದಲ್ಲಿ ಇಟ್ಕೊಂಡು ಅವರು ಏನು ಒಳ್ಳೆ ಮಾರ್ಗಗಳನ್ನ ಮಾಡಿದಾರಲ್ಲ, ಆ ಮಾರ್ಗಗಳನ್ನ ನಾವು ಬಳಸ್ಕೊಂಡದ್ದ ಖರೆ ಆದ್ರ ಇಂಥ ವೇದಿಕೆಗೆ ಬರ್ತೀವಿ. ಅವ್ರ ಮಾರ್ಗನ ಬಳಸದೇ ಇದ್ದ ಪಕ್ಷದಲ್ಲಿ ಮುಂದೆ ಹೋಗ್ತಾ ಇದ್ದಾರ, ಇವ್ನ ಹೆಂಗ್ ಹಿಡಿದು ಜಗ್ಬೇಕಂತ ಆ ಯೋಚನೆ ಇದ್ದೀವಿ ಅಂದ್ರೆ ನಾವು ಅವರ ಕಾಲಡಿಯಲ್ಲಿ ಇರ್ತೀವಿ. ಅದಕ್ಕೆ ದಯವಿಟ್ಟು ನಾವು ಮೇಲ್ಗಡೆ ಹೋಗೋರ್ನ ಹಿಂಗ್ ನೋಡ್ಕೊಂಡು ನಾವು ಮೇಲೆ ಇರೋಣ, ಮೇಲ್ ಹೋಗೋರ್ನ ಕೆಳಗೆ ನೋಡಿ ಅವ್ರ ಕಾಲ್ ಜಗ್ಕೊಂತ ಕೆಳಗಿರೋದು ಬೇಡ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತೀನಿ. ಇಲ್ಲಿ ಶಿಲ್ಪಕಲಾಕಾರ ಆಲಮಟ್ಟಿ ಡ್ಯಾಮ್ದೊಳಗೆ ತಾವು ಯಾರಾದ್ರೂ ಹೋದ್ರೆ ನೋಡ್ರಿ, ಅಲ್ಲಿ ಏನ್ ಕಲೆಗಳಾಗಿದ್ದಾವೆ ಇವರ ಕೈಯಿಂದ ಮೂಡಿರೋದು. ಮಹಾರಾಷ್ಟ್ರದೊಳಗ 10 ಎಕರೆ ಪ್ರದೇಶದೊಳಗೆ ಮಾಡಿದಂತ ಎಲ್ಲಾ ಶಿಲ್ಪಿಗಳಿಗೆ ಇವರೇ ಕಾರಣೀಕರ್ತರು. ನೋಡೋಕೆ ಸಾದಾ ಸೌಮ್ಯ ವ್ಯಕ್ತಿ, 2 ದಿನ ಅಲ್ಲ 4 ದಿನ ಬಂದ್ರು ಹಾಗೆ ಕೂತಿರ್ತಾರೆ. ನಾನು ಕಲೆಗಾರ ಅಂತ ಹೇಳಂಗಿಲ್ಲ, ನಾನು ಛಲಗಾರ ಅನ್ನಂಗಿಲ್ಲ, ನಾನು ಮಾಡಿದ್ದೀನಿ ಅಂತ ಅನ್ನಂಗಿಲ್ಲ. ಅದು ನನ್ನ ಕಾಯಕ, ಭಗವಂತ ಕೊಟ್ಟಂತ ನನಗೆ ಆ ಏನು ಪ್ರತಿಭೆ ಕೊಟ್ಟಿದ್ದಾನೆ ಅದನ್ನ ನಾನು ಅಚ್ಚಳಿದೆ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ನಮ್ಮ ಕಾಯಕ ನಾವು ಮಾಡ್ಕೊಂತ ಇನ್ನೊಬ್ಬರಿಗೆ ಸಪೋರ್ಟ್ ಮಾಡಿ ಅವ್ರನ್ನೂ ಬಳಸೋಣ, ನಾವು ಬೆಳೆಯೋಣ ಅಂತ ಹೇಳ್ತಾ ಎರಡು ಮಾತಿಗೆ ವಿರಾಮ ನೀಡುತ್ತೇನೆ. ದಯವಿಟ್ಟು ಯಾರು ಅನ್ಯತಾ ಭಾವಿಸದೆ ತಾವು ಶಾಂತದಿಂದ ಕೂತ್ಕೊಂಡು, ಕಾರ್ಯಕ್ರಮ ಲೈವ್ ನಡೀತಾ ಇದೆ, ದಯವಿಟ್ಟು ನಿಮ್ ನಿಮ್ ಗ್ರೂಪಲ್ಲಿ ಹಚ್ಕೊಂಡು ನೋಡ್ಕೊಂಡು ಲೈವ್ ನಡೀತಾ ಇದೆ. ಅನ್ಯತಾ ಯಾರು ಗಲಿಬಿಲಿ ಮಾಡಬೇಡ್ರಿ. ಬೇರೆ ಕಡೆ ಕೂತ್ಕೊಂಡು ನೋಡಿದವರಿಗೆಲ್ಲ ಗಂಭೀರತೆ ಇರಂಗಿಲ್ಲ. ಹಾಗಾಗಿ ತಾವೆಲ್ಲ ಈ ಸಂಘ ಮತ್ತು ಸಂಘಟನೆ, ಈ ಸಭೆಯ ಗೌರವನ ತಾವೆಲ್ಲ ಕಾಪಾಡ್ರಿ. ನಿಮ್ಮ ಗೌರವನ ನಮ್ಮ ಗಣ್ಯರು ಕಾಪಾಡ್ತಾರಂತ ಹೇಳ್ತಾ ಅನ್ಯತಾ ಭಾವಿಸದೆ ಎರಡು ಮಾತುದ್ರಲ್ಲಿ ಹೆಚ್ಚೇನಾಗಿದ್ದರೆ ನಿಮ್ಮ ಸಹೋದರ ಅಂತ ತಿಳ್ಕೊಳ್ಳಿ, ಮಗನೆಂದು ತಿಳ್ಕೊಳ್ಳಿ, ಸಹೋದರಿ ಅಂತ ತಿಳ್ಕೊಂಡು ನನಗೆ ಕ್ಷಮೆ ಇಲ್ಲ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.